ಹಾಯ್ ಫ್ರೆಂಡ್ಸ್, ಈ ಚಿಪ್ಸ್ ಐತಲ್ವಾ, ಅದನ್ನ ನಾವು ತಿಂತಾನೆ ಇರಬೇಕು. ಖಾರ ಆದರೆ ನೀರು ಕುಡಿ, ಹಿಂಗೆ ಬೇಕಂದ್ರೆ ಕುಡಿಬೇಕು. ಔಟ್ ಆಗ್ತಾರೆ ಅದು. ನೀವು ತಿಂತ ತಿಂತ ಹೋಗಿ ನೀರ ಕುಡ್ದಿರ ಅಂದರೆ ಅವರು ವಿನ್ನು. ಬನ್ನಿ ಇವಾಗ ಚಾಲೆಂಜ್ ಮಾಡೋಣ.
ಎಷ್ಟು ಖಾಲಿ ಮಾಡ್ತಿದ್ದಾನೆ? ಎಷ್ಟಿದೆ ಇಲ್ಲಿ?
1 2 3 4 5 6 7 8.
8 ಇದೆಯಾ? 8 ಖಾಲಿ ಮಾಡ್ತೀನಿ ನೀನೊಬ್ಬಳೇ, ನಾನು ತಿನ್ಬೇಕಾ?
ನೀನು ತಿನ್ನು.
ಎಷ್ಟು ತಿನ್ಬೇಕು?
ಇದು ನಿಂದು, ಇದು ನಂದು.
ಏನೆಂದು?
ಇದು ನಿಂದು, ಇದು ನಂದು.
ಓಕೆ. ನೀರು ಕುಡಿಯಲ್ವಾ? ನೀರು ಕುಡಿಯಲ್ಲ.
ನೀರು ಕುಡಿಬಾರ್ದು.
ಸೋತ್ರೆ ಏನು ಕೊಡ್ತೀಯಾ?
ಏನು ಕೊಡಂಗಿಲ್ಲ.
ಗೆದ್ರೆ ಏನು ಕೊಡ್ತೀಯಾ? ಏನು ಕೊಡಲ್ವಾ? ಮತ್ತೆ ಮತ್ತೇನಕ್ಕಿದು? ಸೋತ್ರೆ ಏನೋ ಕೊಡ್ಬೇಕಲ್ವಾ? ಗೆದ್ರೆ ಏನೋ ಕೊಡ್ಬೇಕಲ್ಲಮ್ಮ?
ನಾಳೆ ಕೊಡ್ತೀನಿ. ನಾಳೆ.
ಏನು ಕೊಡ್ತೀಯಾ ಹಂಗಂದ್ರೆ?
Box chocolate.
Box chocolate ಕೊಡ್ತೀಯಾ? ವಾವ್, ಸೂಪರ್. ನನಗೆ ಎಷ್ಟು ಕೊಡ್ತೀಯಾ?
ಹಿಂಗೆ ಒಂದು.
ಒಂದು ಕೊಡ್ತೀಯಾ? ಓಕೆ. ಏ ಮೋಸ ಅದು.
ಇದು ನಿಂದೆ.
ಇಲ್ಲ, ನಂದಲ್ಲ.
ಇದು ನಿಂದೆ ತಗೊಳ.
ಸರಿ, ಮತ್ತೆ ಖಾಲಿ ಮಾಡೋದು.
ನಂದೆರಡು ನಿಂದಳು.
ಸರಿ, ಕೈಯಾಗ ಇಟ್ಕ ನೀನು ಮೋಸ ಮಾಡ್ತೀವಿ ಬರೀ. ಚೆನ್ನಾಗೈತೆ ಇಲ್ಲ ಅದನ್ನು ಇದು?
ಚೆನ್ನಾಗಿದೆ.
ಹಾಂ,
ಚೆನ್ನಾಗಿದೆ, ಅದಕ್ಕೆ ಹಾಕಿದೆ.
ಕಣ್ಣು ಕಣ್ಣು ಖಾರ ಆಯ್ತಾ? ಇನ್ನು ತೋರ್ಸ. ನನ್ನ ಲಾಸ್ಟ್ ಖಾಲಿ, ನಿನ್ನದು ಇನ್ನೊಂದೈತೆ. ಕಣ್ಣಲ್ಲಿ ನೀರು ಬರ್ತಾಯ್ತಲ್ಲ. ಸೋತಿಯ ಗೆದ್ದೆಯ ಈಗ?
ಲೇಟ ತಿಂದ್ರೂ ಏನಾಗಲ್ಲ.
ಎರಡು ತಿಂದರೆ ಏನಾಗಲ್ವಾ? ಖಾಲಿನಾ? ಇಲ್ಲಿ ಬಾಯ್ ತೋರ್ಸ. ಸೂಪರ್. ನೀರು ಕುಡಿಯಲ್ವಾ ಇವಾಗ? ಓಕೆ.
ಕಣ್ ತೋರ್ಸ. ಆಗ್ತೈತಾ ಇಲ್ಲ? ಸೋತ್ಬಿಟ್ಟ? ಸೋತಿಲ್ಲ.
ಇವಾಗ ನೀನೇ ನಾಳೆ ನಂಗೆ, ನಾನು ನಿಂಗೆ ಗಿಫ್ಟ್ ಕೊಡ್ತೀನಿ.
ಯಾಕೆ?
ಯಾಕಂದ್ರೆ ನಾನು ಸೋತದಲ್ಲ.
Thank you. ನಾಳೆ ಗಿಫ್ಟ್ ಸಿಗೋಣ.